ಆನೆಯಲ್ಲೇ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಐರಾವತ.
ಇಂದು ನವರಾತ್ರಿಯ ಆರನೇ ದಿವಸ ತಾಯಿ ಬನಶಂಕರಿ ದೇವಿಯು.
Hi guys, welcome back to my YouTube channel.
I'm free. Yeah, I wanna be a real wonder. Heaven lift me up from under.
Guys, ಇವತ್ತಿನ ವ್ಲಾಗ್ ಏನಂದ್ರ ನವರಾತ್ರಿಯ ಆರನೇ ದಿನ. ಈಗ ಶಂಕರಮುಡಿ ಹೊಂಟಿವಿ. ಆರನೇ ದಿವಸದ ಹೆಂಗ ಏನೇನ್ ಮಾಡ್ತಾರೆಲ್ಲ ವಿಡಿಯೋ ತೋರಿಸ್ತೀನಿ ಬರ್ರಿ ಗೈಸ್, ಹೋಗಿ ಬರ್ರಿ ಗೈಸ್. ನವರಾತ್ರಿ ಆರನೇ ದಿನದ ಪ್ರಸಾದ ಏನೈತಪ್ಪ ಅಂದ್ರೆ ಇವತ್ತ ಪುರಿ ಮಾಡತ್ತಾರ್ರಿ ಗೈಸ್. ಪುರಿ ನೋಡ್ರಿ ಇಲ್ಲಿ, ಇವತ್ತ ಆರನೇ ದಿನದ ಪ್ರಸಾದ ಇವತ್ತ ಪುರಿ ಲಡ್ಸಾತಾರ್ರಿ ಇವತ್ತ ನೋಡ್ರಿ. ಒಂದು ವರ್ಷ ಮಾಡಿದ್ರ ಫಸ್ಟ್ ಟೈಮ್ ಮಾಡ್ಯಾರ, ಇದೇ ವರ್ಷ ಫಸ್ಟ್ ಟೈಮ್ ಪುರಿ ಮಾಡತ್ತಾರ ಅಂದ್ರ. ನೋಡ್ರಿ ಇಲ್ಲಿ ಪುರಿ ಕರಿಯತ್ತಾರ, ಪುರಿ ಉಣ್ಣತ್ತಾರ. ಪುರಿ ಫಸ್ಟ್ ಟೈಮ್ ರೀ ಈ ಸಲ, ಇದೇ ವರ್ಷ ಫಸ್ಟ್ ಟೈಮ್ ರೀ ಮಾಡತ್ತೀವಿ. ಮಾಡಿ ಮಾಡಿ ಈಗ ಎಷ್ಟೋ ಮಾಡ್ಯಾರ ನೋಡ್ರಿ ಇವತ್ತು, ಬಾಳ್ ಮಾಡ್ಯಾರ ಗೈಸ್, ಎಷ್ಟೋ ಮಾಡ್ಯಾರ ಅಂತಾರೆ. ದಿನದ ದಿನಕ್ಕೆ ಜನಸಂಖ್ಯೆ ಹೆಚ್ಚಕಲ್ಲ. ಚಿರಾ ರೀ, ಬಿಳಿ ಕಲರ್ ಇದು ರೈಸ್ ರೀ, ಇದು ಹಿಂದೆ ಕಾಣತ್ ನೋಡ್ರಿ, ಸುಮ್ಮ ದೊಡ್ಡದ್ ಬೊಗಣಿ ಐತೆ. ಪುರಿ ಮಾಡ್ಯಾರಲ್ಲ, ಪುರಿ ಚಟ್ನಿ ನೋಡ್ರಿ, ಅದು ಪುರಿ ಚಟ್ನಿ ಇದು. ಸಾಂಬಾರ ಅಲ್ಲಿ ಇನ್ನ ಕುದಿಯತೈತಿ, ಸಾಂಬಾರ್ ಕುದಿಯತೈತಿ. ಅದನ್ನ ತೆಗೆದು ತೋರ್ಸಾರ ಯಾರು ಇಲ್ರಿ ಈಗ. ಈ ಕಟ ನೀಡು ಮುಂದ್ರ ತೋರ್ಸ್ನಾಡ್ರಿ ನಮ್ಗೆಲ್ಲ.
ಚಟ್ನಿ ಸಾಂಬಾರ್.
ಗೈಸ್, ಇವತ್ತ ಇವತ್ ಯಾರು ಪುರಾಣ ಕೇಳಂಗಿಲ್ಲ, ಅದಕ್ಕೆಲ್ಲ ನಮ್ಮ ಮಕ್ಳಲ್ಲಿ ಪುರಿ ಪುರಿ ಲಡ್ಸಾತಾರ. ಒಟ್ರು ಲಡ್ಸಾತಾರ ಪುರಿ. ಇವತ್ತೆಲ್ಲ ಹೆಣ್ಮಕ್ಳ ಕೆಲಸ. ಇಷ್ಟ್ ದಿವ್ಸ ಗಂಡ ಮಕ್ಳ ಕೆಲಸ ಮಾಡ್ತಿದ್ರು, ಇವತ್ತು ಹೆಣ್ಮಕ್ಳ ಕೆಲಸ ಅವ್ರ ಮಾಡತ್ತಾರ. ಇವತ್ತು ಆರನೇ ದಿನದ ಪುರಾಣ ಹೇಳ್ತಾರ.
ತಮ್ಮ ಆಸ್ಥಾನದಲ್ಲಿ ಇಲ್ಲವೇ ಇಲ್ಲ. ನೋಡಿ, ತಮ್ಮ ಆಸ್ಥಾನದಲ್ಲಿ ಇಲ್ಲವೇ ಇಲ್ಲ.
ಹೇಳ್ತಾರ.
ನಮ್ಮ ಒಂದು ರತ್ನ ಮಾತ್ರ ಇಲ್ಲ.
ಮತ್ತು
ಯಾವುದದು? ಸ್ತ್ರೀ ರತ್ನ ಅನ್ನತಕ್ಕಂಥದ್ದು ನಮ್ಮ ಆಸ್ಥಾನದಲ್ಲಿ ಇಲ್ಲ.
ಇವತ್ತಿನ ಅವತಾರ ಭಾರತೀಯ ಅವತಾರ, ಭಾರತೀ ದೇವಿ ಅವತಾರ ಐತೈತ್ರಿ ಇವತ್ತು. ಆರನೇದು
ಅತ್ಯಂತ
ಆರನೇ ದಿನದ ಅವತಾರ ಭಾರತೀಯ ಅವತಾರ.
ಪ್ರಾಣಿಗಳಲ್ಲಿ ಆನೆ, ಆನೆಯಲ್ಲೇ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಐರಾವತ. ಕುದುರೆಗಳಲ್ಲೇ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಹಯರತ್ನ. ನೋಡಿ, ಅದಕ್ಕಾಗಿ ಇವೆಲ್ಲವೂ ನಮ್ಮಲ್ಲಿ ಇದ್ದರೂ ಆದರೆ ಆ ಸ್ತ್ರೀ ರತ್ನ ಅನ್ನತಕ್ಕಂಥದ್ದು ಒಂದು ಮಾತ್ರ ಇಲ್ಲ. ಅದಕ್ಕಾಗಿ ಆ ಒಂದು ಸ್ತ್ರೀಯನ್ನ ನಮ್ಮ ಸ್ಥಾನದಲ್ಲಿ ಕರೆದುಕೊಂಡು
ಅಲ್ಲೆಲ್ಲ ಬರ್ತಾರ ನೋಡಿ ಗೈಸ್. ನಮ್ ಶಂಕರಗುಡಿ ಸಮುದಾಯ ಭವನ ಆಗೈತಿ. ನಮ್ ಶಂಕರಗುಡಿದು ಸಮುದಾಯ ಭವನ ಇದು. ಇಲ್ಲೆಲ್ಲ ಪುರಾಣ ತರ ಕುರ್ಚಿ ಹೆಂಗದ ನೋಡ್ರಿ, ಕುರ್ಚಿ ಹೆಂಗದ ಕುರ್ಚಿ. ಸಂ ಅಲ್ಲೆಲ್ಲ ಲಗ್ನ ಮಾಡ್ತಾರೆ ಅಲ್ಲೆಲ್ಲ. ಇಷ್ಟ ದೊಡ್ಡದ ಮನಾನ್ ದೊಡ್ಡದೈತಿ, ಮನಾನ್ ದೊಡ್ಡದೈತ್ರಿ ಇದೆಲ್ಲ. ಉಂಟು ಅಲ್ಲಿ ನಿಂತಾರ.
ಹೇಳ್ತಾ ಇದ್ದಾರೆ ಸುಗ್ರೀವನಿಗೆ, ನೋಡು, ಇಂತಹ ಒಂದು ಸ್ಥಳದಲ್ಲಿ ದೂತರು ಬಂದಿದ್ದಾರೆ.
ಇದು ಬನ್ನಿ ಗಿಡ ರೀ ಇದು. ಮುಂಜಾನೆ ಹೆಸನ ಹಂಗ ಗೆದ್ದದ ಬಂದ್ ಬಂದ್ ಪೂಜೆ ಮಾಡ್ತಾರೆ, ಪೂಜೆ ಹಿಡಿದಿರ್ತಾರೆ. ಹತ್ತು ದಿವ್ಸ ಪೂಜೆ ಹಿಡಿದಿರ್ತಾರೆ ನವರಾತ್ರಿ ಸಂಬಂಧ.
ಅವರು ಹೇಳ್ತಕ್ಕಂತಹ ವಿಚಾರ ಸತ್ಯ ಇದೆಯೋ ಅಥವಾ ಅಸತ್ಯ ಇದೆಯೋ
ಮುಂಜಾನೆ ಹೆಸನ ನಾಲ್ಕು ಗೆದ್ದದ ಬಂದ್ ಪೂಜೆ ಮಾಡ್ತಾರೆ ಬನ್ನಿ ಗಿಡಕ್ಕ.
ಅದನ್ನ ಸಂಪೂರ್ಣವಾಗಿ ಏನಪ್ಪಾ ಅಂತಂದ್ರೆ ತಿಳಿದುಕೊಂಡು ಬರಬೇಕು.
ಎಲ್ಲ ಇದು ತುಳಸಿ ಗಿಡ, ಬನ್ನಿ ಗಿಡ
ಅಲ್ಲಿ ಹೋದಾಗ ಅದು ನಿಜವೇ ಆಗಿದ್ದರೆ
ಐತಿ ನೋಡ್ರಿ.
ನೀವು ನೀನು.
ನೋಡ್ರಿ ಪುರಿ ದಿನ ಮುಗಿಯವಲ್ದು. ಮತ್ತ ಬಾಳ ಮಂದಿ ಬಂದೈತಿ. ಎಷ್ಟೊಂದ್ ಪುರಿ ತೆಗೀರು ಎಷ್ಟೊಂದ್ ಆಗ್ಯಾವ ನೋಡ್ರಿ ಪುರಿ ಈಗ ಬಾಳ ಬಾಳ ಆಗ್ಯಾವ. ಮತ್ತ ಪುರಿ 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 ಫಸ್ಟ್ ಟೈಮ್ ಮಾಡ್ಯಾರ್ರಿ ಪುರಿ ನವರಾತ್ರಿ. ಮಮ್ಮಿ ಮಾಡಿದಾರ ಪುರಿ ಫಸ್ಟ್ ಟೈಮ್ ಮಾಡ್ಯಾರ ಈ ಸಲ ಪುರಿ ಸ್ಪೆಷಲ್. ಈ ಸಲ ಅದೊಂಥರ ಈ ಸಲ ಸ್ಪೆಷಲ್ ಸ್ಪೆಷಲ್ ಅದ ಗೈಸ್. ಒಂದ್ ದಿವ್ಸ ಮಂದಿ ಪುರಾಣ ಕೇಳ್ತಾರ, ಒಂದ್ ದಿವ್ಸ ಮಂದಿ ಪುರಿ ಮಾಡತ್ತಾರ. ಹಿಂಗಾಗಿ ಗಂಡ ಮಕ್ಳು ಅಡ್ಗಿ ಮಾಡತ್ತಾರ ಗೈಸ್. ಹೆಣ್ಮಕ್ಳು ಪುರಿ ಲಡ್ಸ್ಕೊಡತ್ತಾರ, ಗಂಡ ಮಕ್ಳು ಕರಿಯತ್ತಾರ. ಹಿಂಗ್ರಿ ಇದೆಲ್ಲ ಅಲ್ಲಿ.
ರೀ. ಆದ್ರೂ ನಿನ್ನೆಗಿಂತ ಮಂದಿ ಸ್ವಲ್ಪ ಹೆಚ್ಚು ಬಂದಾರಿ ಗೈಸ್. ಇವತ್ತ ಬಾಳ ಮಂದಿ ಬಂದಾರ. ಮಳಿ ಆದ್ರೂ ಬಂದಾರ ಮಂದಿ ಇವತ್ತ. ಆದ್ರೂ ಸ್ವಲ್ಪ ಮಳಿ ಕಮ್ಮಿ ಐತ್ರಿ, ಮಳಿ ಕಮ್ಮಿ ಐತಿ ಇವತ್ತ. ಆಗಲ್ಲ ಸ್ವಲ್ಪ ಮಂದಿಂದ ಆಗೈತಿ, ಈಗ ಆಗಿಲ್ರಿ ಒಟ್ಟ. ನೋಡ್ರಿ ಮಂಗಳಾರತಿ ಆಗೈತಿ ಇವತ್ತ, ಮಂದಿ ಬಾಳ ಐತಿ ಇವತ್ತ. ನೋಡ್ರಿ ಇವತ್ತ ಯಾ ನಮ್ನಿ ಗದ್ಲೈತಿ, ಫುಲ್ ಊಟಕ್ ಮಾತ್ರ ಫುಲ್ ಗದ್ಲೈತಿ ಇವತ್ತು. ಇವತ್ ನೋಡ್ರಿ ಬಾಳ ಅಂದ್ರ ಬಾಳ ಗದ್ಲೈತಿ ಇವತ್ತ ಗೈಸ್. ಇವತ್ತ ದೇವಿ ಅವತಾರ ಯಾವ್ದೈತಪ್ಪ ಅಂದ್ರ ಭಾರತೀಯ ಅವತಾರ ರೀ ಗೈಸ್. ಮತ್ತೆ ದೇವಿ ಅವತಾರ ಭಾರತೀಯ ಅವತಾರ ನೋಡ್ರಿ. ಹ್ಮ್ ಹ್ಮ್ ಗೈಸ್ ಎಲ್ಲಾರು ಹೊಂಟಾರ, ಖಾಲಿ ಖಾಲಿ ಆದತಿ ಈಗ ಎಲ್ಲಾರು ಹೊಂಟಾರ. ನೈಟ್ ಪೈಟ್ ನೋಡ್ರಿ ಒಂದರ ತಾಸಿನಿಂದ ಫುಲ್ ಗಿಜ್ ಗಿಜ್ಜಿ ಗಿಜ್ಜಿ ಇತ್ತು. ಮಂದಿ ಬಾಳ ಬಂದಾರ ಇವತ್ತು, ಸಿಕ್ಕಾಪಟ್ಟೆ ಮಂದಿ ಬಂದಾರ. ಏನಾರ ಅಂದ್ರ ಒಂದು ನೂರ ಎರಡ್ನೂರ್ ಮಂದಿ ಬಂದಾರ, ಒಂದು ಎರಡ್ನೂರ್ ಮಂದಿ ಬಂದಾರ ನೋಡ್ರಿ ಗೈಸ್. ಆ ಟಾಟನೇ ಟಾಟ. ನವರಾತ್ರಿ ಆರನೇ ದಿನದ ಒಂದ್ ಎರಡು ಮಾತು ಮಾತಾಡ್ತಾರ, ವಿಡಿಯೋ ಹಾಕ್ತಿ ನೋಡ್ಕೊಂಬರ್ರಿ ಗೈಸ್.
ತಾಯಿ ಬನಶಂಕರಿ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ ಇಂದು ನವರಾತ್ರಿಯ ಆರನೇ ದಿವಸ ತಾಯಿ ಬನಶಂಕರಿ ದೇವಿಯು ಭಾರತೀ ದೇವಿ ಅವತಾರದಲ್ಲಿ ಕಾಣಿಸಿಕೊಂಡು ಎಲ್ಲರಿಗೂ ಆಶೀರ್ವಾದ ಮಾಡಿದಳು.
ಮುಂದಕ್ಕೆ
ಇವತ್ತು ದೇವಿ ಪುರಾಣವು ಅತ್ಯಂತ ಮಾರ್ಮಿಕವಾಗಿ ಎಲ್ಲರಿಗೂ ತಿಳಿಯುವಂತೆ ನಡೆದು, ಇವತ್ತಿನ ವಿಶೇಷ ಏನೆಂದರೆ ನಮ್ಮ ಈ ಬನಶಂಕರಿ ದೇವಿ ಗೆಳೆಯರ ಬಳಗ ಯುವಕರು ಒಂಬತ್ತು ದಿನ ಕೂಡ ಇಲ್ಲಿ ಅಡಿಗೆ ಕಾರ್ಯವನ್ನು ಅಚ್ಚುಕಟ್ಟಾಗಿ ಅದು ಮುಗಿಯುವವರೆಗೂ ನಿಂತು ಎಲ್ಲ ಕೆಲಸ ಮಾಡ್ತಾರೆ. ಅವರು ಕೂಡ ನಮಗೆ ದೇವಿಗೆ ಒಂದು ಸೇವೆ ಇರಲಿ, ನಾವು ಅನ್ನ ಪ್ರಸಾದ ವರ್ಷ ಮಾಡ್ತಾರೆ ಅವರು. ಈ ವರ್ಷ ವಿಶೇಷವಾಗಿ ಪೂರಿ, ಚಟ್ನಿ, ಸಾರು, ಅನ್ನ ಸಾಂಬಾರು ಎಲ್ಲ ವಿಶೇಷವಾಗಿ ಮಾಡಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಅವರು ಭಕ್ತಾದಿಗಳು ಗುಡಿಗೆ ದೇವಿಯ ಒಂದು ಆಶೀರ್ವಾದ ಪಡೆದು ಮಹಾ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ಎಲ್ಲರೂ ಸಂತೋಷಪಟ್ಟರು. ಹೀಗೆ ಪ್ರತಿ ವರ್ಷವೂ ದೇವಿಯು ನಡೆಸಿಕೊಡ್ಲಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥಿಸುತ್ತೇನೆ.
ಇಲ್ಲಿದ ಇಲ್ಲಿದ ಏನು ವಿಶೇಷ ಏನಪ್ಪಾ ಅಂದ್ರೆ, ಆ, ಜೇಡರ್ ದಾಸಿಮಯ್ಯನವರು ಒಂದ್ ಕಡೆ ತಮ್ಮ ವಚನದೊಳಗೆ ಹೇಳ್ತಾರ, ಇಡೇ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಪುಣ್ಯಗಳ ನೇನೆಂಬೆ ಕಾನ ರಾಮನಾಥ ಅಂತ ಜ- ಆದ್ಯ ವಚನಕಾರರಂತ ಜೇಡರ್ ದಾಸಿಮಯ್ಯನವ್ರು ಹೇಳ್ತಾರ. ಯಾಕಪ್ಪ ಅಂದ್ರ ಎಲ್ಲಾ ದೇವಿನ ಕೊಟ್ಟಿದ್ದು ನಮ್ಗೆ ಎಲ್ಲಾರೇ ಭಕ್ತಾದಿಗಳು ಏನ್ ಬೇಕಾದ್ ಮಾಡುವಲ್ಲಕ್ಕ, ಆದ್ರ ಅಮ್ಮ ಕೊಡ್ಲಾರ್ದ ಅದು ಅ- ಅಸಾಧ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ತಿಳ್ಕೊಬೇಕಾಗ್ತತಿ. ಅದಕ್ಕಾಗಿ ದಿನನಿತ್ಯ ಪ್ರತಿನಿತ್ಯ ಪಾರಾಯಣ ಮಾಡ್ಬೇಕಾದ್ರೆ ಎಲ್ಲರೂ ಆ ಒಂದು ಪಾರಾಯಣ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಆದಷ್ಟು ಬೇಗನೆ ನಾಳಿನ ದಿವಸ ಬಂದು ವ- ಪುನೀತರಾಗ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳಿಗೆ ನಾವು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇವೆ.
ನೋಡ್ರಿ ಗೈಸ್, ನಾವು ಈಗ ಮನೆ ಹೊಂಟೀವಿ, ಹೋಗ್ಬೇಕು. ಒಂದು ವಿಡಿಯೋ ಐತಿ, ಅದನ್ನ ವಿಡಿಯೋ ಮಾಡಿ ಹೋಗ್ಬೇಕು ಗೈಸ್. ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ನ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಮತ್ತು ನಾಳೆ ಸಿಗ್ತೀನಿ ನಿಮ್ಗೆ. Bye guys, good night.
All the barricades, I wanna know.